ಬೇಡ, ನಾನು ಹೇಳೋದು ಕೇಳಿ.
ಒಂದು ಸುಭಾಷ್ ಪಾಳೇಕರ್ ಅವರ ಅಂದರೆ ಅವ್ರದ್ದೊಂದು ಓಪನ್ ಚಾಲೆಂಜ್ ಇತ್ತು. ನಾನು ಆ ಪುಸ್ತಕನೂ ನಮಗೆ ತಮಗೆ ತಲುಪಿಸ್ತೀನಿ. 10 ಲಕ್ಷ ರೂಪಾಯಿ ಬಹುಮಾನ ಗೆಲ್ಲುವ ಸುವರ್ಣ ಅವಕಾಶ ಅದು. ಅಂದರೆ ಜರ್ಸಿ ಮತ್ತು ದೇಸಿ ಹಸು ಎರಡೂ ಒಂದೇ ಅಂತ ಪ್ರೂವ್ ಮಾಡಿದ್ರೆ, ಎರಡರಲ್ಲೂ ಸೇಮ್ ಗುಣಲಕ್ಷಣಗಳು
ಒಂದೇ ಅಲ್ಲ ಸರ್,
ಎರಡು ಒಂದೇ ಆಗೋದಿಲ್ರಿ, ಆಗ್ಲಿಕ್ಕೆ
ಅಲ್ಲಲ್ಲ, ಎರಡರಲ್ಲೂ ಸೇಮ್ ಗುಣಲಕ್ಷಣಗಳಿದಾವೆ ಅಂತ ಪ್ರೂವ್ ಮಾಡಿದ್ರೆ,
ನಾವು ನೀವು ಇಬ್ರು ಬೇರೆ ಬೇರೆನ
ಸಾಧ್ಯ.
ಅಲ್ಲಲ್ಲ
ಆಗಿದ್ದೀವಿ
ನೀವು ಇಲ್ಲೇ
ಸರ್, ಸೇಮ್
ಆಗಿದ್ರೆ.
ಇಲ್ಲೇ ಇಲ್ಲೇ
ಗುಣಲಕ್ಷಣಗಳನ್ನ
ನೀನು ಮತ್ತೆ ಮತ್ತೆ ಕೂತ್ಕೊಮ್ಮ ಸುಮ್ಮನೆ.
ಹೇಳೋದು.
ಓಕೆ,
ಈಗ ನೀವು ಹಾಲಿನಲ್ಲೂ ವ್ಯತ್ಯಾಸ ಇಲ್ಲ, ಸಗಣಿಲೂ ವ್ಯತ್ಯಾಸ ಇಲ್ಲ, ಗೋಮೂತ್ರದಲ್ಲೂ ವ್ಯತ್ಯಾಸ ಇಲ್ಲ ಅಂತ ಹೇಳ್ತಿದ್ದೀರಲ್ಲ,
ಇಲ್ಲಿ ಇಲ್ಲಿ ರಾಷ್ಟ್ರೀಯ ಸಂಸ್ಥೆ
ಗುಣಲಕ್ಷಣಗಳು ವ್ಯತ್ಯಾಸ ಇರುತ್ತೆ
ಅದನ್ನು ಪ್ರೂವ್ ಮಾಡಿದ್ರೆ 10 ಲಕ್ಷದ ಕ್ಯಾಶ್ ಪ್ರೈಸ್ ಕೊಡ್ತೀವಿ ಅಂತ ಒಂದು ಚಾಲೆಂಜ್ ಇದೆ ಅವ್ರದ್ದು.
ಇದೆ ಒಂದು,
ಅಲ್ಲ, ಹಾಗಲ್ಲ, ಎರಡು ತಳಿಗಳು ಬೇರೆ ಬೇರೆ ಅಂದಾಗ
ಇಲ್ಲಿ NDRC ಇದೆ, ಇಲ್ಲಿ NDRA ಇದೆ, ಇಲ್ಲಿ ಬೆಂಗಳೂರಲ್ಲಿ ಒಂದು NDRA ಸಂಸ್ಥೆ ಇದೆ, ಅದು ರಿಸರ್ಚ್ ಕೆಲಸನೇ ಮಾಡುತ್ತೆ.
ಎರಡು ತಳಿಗಳು
ಅದರಲ್ಲಿ ಹಾಂ ಆಡಿಗೋಡಿಯಲ್ಲಿ ಇದೆ. ಅಲ್ಲಿ ಹೋಗಿ ಎರಡು ರಿಪೋರ್ಟ್ ಅವ್ರ ಹತ್ರ ಇವೆ, ನೋಡಿದರೆ ಸಾಕು. ನೀವು ಕಷ್ಟಪಟ್ಟು ಮತ್ತೇನು ಮಾಡಬೇಕಾಗಿ
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದಶಾಸ್ತ್ರಗಳೆಂಬ ನೇಣ ಕಟ್ಟಿ ಇಡು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲು ಮುರಿದು ನೇಣು ಅರಿದು ಜೋಗುಳದಿಂದಲ್ಲದೆ ಗುಹೇಶ್ವರ ಲಿಂಗವ ಕಾಣಬಾರದು ಅಂತ ಹೇಳ್ತಾರೆ.
Hands up to you, sir. Hands up to you.
Kadasiddeshwara ಅವರದ್ದೇನೆಂದ್ರೆ ಬಸವೋತ್ತರ ಕಾಲದಲ್ಲಿ ಬರುವಂತ ಅವೈದಿಕ ಪರಂಪರೆಯ ಮಠ.
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು?
ಆ ಮಠದ
ಯಾರು ನೀವು ನಿರ್ಣಯ ಮಾಡಿದ್ರಿ?
ಅಲ್ಲ, ಪ್ರಶ್ನೆ ಕೇಳ ಸ್ವಾಮೀಜಿ, ಪ್ರಶ್ನೆ ಕೇಳ್ಕೊಂಬಿಡಿ.
ಪ್ರಶ್ನೆ
ಅಲ್ಲ, ಇದು ಕಾಡಸಿದ್ದೇಶ್ವರ ಪರಂಪರೆ
ಇಂಥ ಪ್ರಶ್ನೆಗಳಿಲ್ಲದೆ ಇದ್ರೆ ಈ ಚರ್ಚೆನೇ ಇಂಟ್ರೆಸ್ಟಿಂಗ್ ಆಗೋದಿಲ್ಲ. ಎಸ್ ಪ್ಲೀಸ್, ಗೊತ್ತಾಯ್ತು ನಾನು ನೀವು ಎಲ್ಲಿಂದ ಬರ್ತಾ ಇದ್ದೀರಿ.
ಓಕೆ,
ನನಗಿದ್ರ ಒಂಥರ ಸಂತೋಷ.
ಹೊರಗಿನಿಂದ ಬಂದು ಆರ್ಯರನ್ನು ನಮ್ಮವರನ್ನಾಗಿ ಮಾಡ್ಕೊಂಡ್ವಿ ಅಂತ ಹೇಳದಾಗಲೇ ಗೊತ್ತಾಯ್ತು.
ನಮ್ಮವರಂತ ಆಗಲೇ ಹೇಳಿದಾಗಲೇ ನನಗೆ ಗೊತ್ತಾಯ್ತು ಇವರು ಯಾವ ಕಡೆಯಿಂದ ಬಂದಿದ್ದಾರೆ ಅಂತ.
Yes yes, please please please, ನಾನು I respect it. Yes yes.
ಅವೈದಿಕ ಪರಂಪರೆಯಿಂದ ಬಂದಿರೋಂಥ ಮಠದ ಒಳಗಡೆಗೆ
ಹಾಂ,
ಅಲ್ಲ, ನಾವು ವೈದಿಕರು ಅವೈದಿಕರು ನಮ್ಮ ಮಠ ನಿರ್ಣಯ ಮಾಡೋರು ನೀವು ಯಾರು?
ಅಲ್ಲ ಒಂದೇ ನಿಮಿಷ, ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ Swamiji. Yes please please.
Okay, ಬಂದಿರೋಂಥ ಇದ್ರೊಳಗಡೆ ಈ ರೀತಿ ಒಂದು ಸನಾತನವಾದಂಥ ಆಲೋಚನೆಗಳನ್ನು ತಂದು ಮಾಡ್ತಾ ಇರೋವಂಥದ್ದು ಬಸವಾದಿ ಶರಣರ ವಿಚಾರಕ್ಕೆ ಸರಿ ಹೊಂದುತ್ತಾ ಅನ್ನೋದು ಒಂದು. ಮತ್ತೆ ಗುಹೇಶ್ವರ ಲಿಂಗವನ್ನ ಕಾಣಲಿಕ್ಕೆ ಸಾಧ್ಯನಾ? ತೊಟ್ಟಿಲು ಮುರಿದು ನೇಣು ಅರಿದು ಅರಿದಲ್ಲದೆ ಜೋಗುಳ ನಿಂದಲ್ಲದೆ ಕಾಣಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ನನ್ನ ಪ್ರಶ್ನೆ.
ಅದೆಲ್ಲ ನೀವೇ ನೋಡ್ಕೊಳ್ಳೋದು, ಅದೆಲ್ಲ ನೀವೇ ನೋಡ್ಕೊಳ್ಳೋದು.
Yes yes Swamiji, ಮುಖ್ಯವಾದ ಪ್ರಶ್ನೆನೇ
ನಾನು ಹೇಳೋದಿಷ್ಟೇ, ಮುಖ್ಯವಾದ ಪ್ರಶ್ನೆ ಇದು ವೈದಿಕ ಮಠನೋ ಅವೈದಿಕ ಮಠನೋ? ಎಲ್ಲವೂ ವೈದಿಕ ಮಠಗಳೇ ಒಂದು ಕಾಲಕ್ಕೆ. ಈಗಲೂ ಎಲ್ಲವೂ ಹೆಚ್ಚು ಕಡಿಮೆ ವೈದಿಕ ಮಠಗಳೇ.
ವೈದಿಕ. ಹ್ಞೂ
ನಿನ್ನೆ ಮೊನ್ನೆ ಉಟ್ಕೊಂಡಂಥ 4 ಜನ ಬಸವಣ್ಣವರು ಅಥವಾ ಪ್ರಭುದೇವರು 4 ವಚನಗಳನ್ನು ತಗೊಂಡು ಎತ್ಕೊಂಡು ಅದರಲ್ಲೇ ಒಂದು ಏನೋ ಹೊಸ ಸಿದ್ಧಾಂತ ಕಟ್ಟಲಿಕ್ಕೆ ಹೊರಟವ್ರು ಇವ್ರು ಯಾರೂ ಇಲ್ಲ. ಬಸವಣ್ಣವರು ವೈದಿಕವೇ ಆಗಿರದೇ ಇದ್ದರೆ ಬಸವಣ್ಣವರ ವಚನಗಳಲ್ಲಿ ಸುಮಾರು ವೈದಿಕ ಉಕ್ತಿಗಳಿವೆ, ಎಲ್ಲ ಶರಣರ ವಚನಗಳಲ್ಲಿ ಇವೆ. ಒಂದಲ್ಲ ಎರಡಲ್ಲ ನೂರಾರು ವಚನಗಳು ಬರ್ತಾವೆ.
ನೇಣು ಅಂತ ಹೇಳ್ತಾರಲ್ಲ,
ಸರಿಯಾಗಿ ಅದೇ ನಾನು ಮಾತಾಡೋದನ್ನು ಕೇಳ್ಬೇಕು ಸರಿಯಾಗಿ.
ಅಲ್ಲ ಒಂದೊಂದು ನಿಮಿಷ ನಿಮಿಷ.
ಆಮೇಲೆ ಬಸವಣ್ಣವರು ವೇದ ಅಂತಂದ್ರೆ ಉಪನಿಷತ್ ಭಾಗ, ಅರಣ್ಯಕ ಭಾಗ, ಬ್ರಾಹ್ಮಣಕ ಭಾಗ, ಸಂಹಿತಾ ಭಾಗ, ಅದರಲ್ಲಿ ಯಾವುದರ ವಿರೋಧಕರಾಗಿದ್ದರು? ತಾತ್ವಿಕ ಭಾಗ ಉಪನಿಷತ್ತು ಕೇವಲ. ಆ ತಾತ್ವಿಕದಲ್ಲಂತರೂ ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ ಅನ್ನೋದನ್ನು ಬಸವಣ್ಣವರು ದೇವನೊಬ್ಬ ನಾಮ ಹಲವು ಅಂತ ಸ್ಪಷ್ಟವಾಗಿ ಹೇಳಿ.
ಇದು ಆಕ್ಚುಲಿ ಚೆನ್ನಾಗಿ.
ಏನು ತಾತ್ವಿಕ ಇದಕ್ಕೆ ವಿರೋಧ ಇತ್ತೋ ಅಥವಾ ಅವರ ಕರ್ಮಕಾಂಡಕ್ಕೆ ವಿರೋಧ ಇತ್ತು, ಅವರ ಭಕ್ತಿ ಏನು ಪೂಜೆ ಪುನಸ್ಕಾರಗಳು ಇದು ಯಾವುದಕ್ಕೂ ವಿರೋಧ ಇತ್ತು, ಎಲ್ಲವನ್ನು ಸಾರಾಸಗಟಾಗಿ ಎಂದು ವಿರೋಧ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾಡೋದು ಸಾಧ್ಯ ಇಲ್ಲ. ಹಾಗೆ ಮಾಡಿದ್ರು ಅಂದ್ರೆ ವಚನಶಾಸ್ತ್ರ ಚೆನ್ನಾಗಿ ಓದಿ, ಬಸವಣ್ಣವ್ರ ವಚನಗಳನ್ನು ಚೆನ್ನಾಗಿ ಓದ್ರಿ,
ಓದದ್ ಕಲರಿ ಅನ್ಎಜುಕೇಟೆಡ್ ಬಡೈತವ.
ಎಲ್ಲ ಶರಣರ ವಚನಗಳನ್ನು ಚೆನ್ನಾಗಿ ಓದ್ಕೊಳ್ರಿ. ಓದ್ಕೊಂಡ ನಂತರ ನಿಮ್ಗೆ ಗೊತ್ತಾಗುತ್ತೆ ಪ್ರಾಸಂಗಿಕ ಮಾತುಗಳನ್ನು ಎತ್ತು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.